ಇನ್ನು ಒಂದ್ ಕಡೆ ಅಪಘಾತದಲ್ಲಿ ಕಿರುತೆರೆ ನಟಿ ಪವಿತ್ರ ಜಯರಾಮ್ ಸಾವನ್ನಪ್ಪಿದ್ದಾರೆ. ಹೈದರಾಬಾದ್ನಲ್ಲಿ ಅಪಘಾತಕ್ಕೀಡಾಗಿ ಪವಿತ್ರ ಸಾವನ್ನಪ್ಪಿರುವಂಥದ್ದು. ಪವಿತ್ರ ಪ್ರಯಾಣಿಸ್ತಾ ಇದ್ದಂಥ ಕಾರು ಮತ್ತು ಬಸ್ ನಡುವೆ ಡಿಕ್ಕಿ ಸಂಭವಿಸಿ ಈ ಸಂದರ್ಭದಲ್ಲಿ ಕಿರುತೆರೆ ನಟಿ ಪವಿತ್ರ ಜಯರಾಮ್ ಸಾವನ್ನಪ್ಪಿದ್ದಾರೆ. ತೆಲುಗು ಧಾರಾವಾಹಿಗಳಲ್ಲಿ ಫೇಮಸ್ ಆಗಿದ್ದಂಥ ಕನ್ನಡದ ನಟಿ, ಕನ್ನಡದ ಹಲವು ಧಾರಾವಾಹಿಗಳಲ್ಲಿ ಮನೆ ಮಾತಾಗಿದ್ರು. ಇದು ಮುಂಜಾನೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಪವಿತ್ರ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕನ್ನಡದ ಹಲವು ಧಾರಾವಾಹಿಗಳಲ್ಲಿ ಮನೆ ಮಾತಾಗಿದ್ರು. ನೀವು ಕೂಡ ನೋಡಿರ್ತೀರಾ, ಸೀರಿಯಲ್ ನೋಡುವಂಥವ್ರು ಇವರನ್ನ. ತೆಲುಗಿನಲ್ಲೂ ಕೂಡ ಫೇಮಸ್ ಆಗಿದ್ರು. ತೆಲುಗಿನ ಒಂದು ಸೀರಿಯಲ್ಗಳಲ್ಲೂ ಕೂಡ ಅವರ ಅನುಭವ ಅಭಿನಯಿಸ್ತಾ ಇದ್ರು. ಅಲ್ಲೂ ಕೂಡ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಅಲ್ಲೂ ಮನೆ ಮಾತಾಗಿದ್ರು. ಕನ್ನಡದಲ್ಲೂ ಕೂಡ ಚಿರಪರಿಚಿತರು ಪವಿತ್ರ ಜಯರಾಮ್ ಅವರು. ಇವತ್ತು ಸಾವನ್ನಪ್ಪಿದ್ದಾರೆ. ಇಂದು ಮುಂಜಾನೆ ಕಾರು ಮತ್ತು ಬಸ್ನ ನಡುವೆ ಡಿಕ್ಕಿ ಸಂಭವಿಸಿ ಈ ಸಂದರ್ಭದಲ್ಲಿ ಪವಿತ್ರ ಸಾವನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸತೀಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತೀಶ್, ಎಷ್ಟೊತ್ತಿಗೆ ಮುಂಜಾನೆ ಅಂದ್ರೆ ಈ ಒಂದು ಘಟನೆ ನಡೆದಿರುವಂಥದ್ದು, ಕಾರಲ್ಲಿ ಎಷ್ಟು ಜನ ಇದ್ರಂತೆ, ಏನಾಗಿದ್ದು, ಏನ್ ಮಾಹಿತಿ ಸಿಗ್ತಾ ಇದೆ ಈ ಘಟನೆಗೆ ಸಂಬಂಧಪಟ್ಟಂತೆ?
ಹೈದರಾಬಾದ್ನಲ್ಲಿ ಪ್ರಯಾಣ ಮಾಡುವಂತಹ ವೇಳೆ ಕುಟುಂಬಸ್ಥರ ಜೊತೆಯಲ್ಲಿ ಆಗಿರುವಂತಹ ಒಂದು ದುರ್ ದುರ್ಘಟನೆ ಅಂತಾನೆ ಹೇಳ್ಬೋದು ಪೃಥ್ವಿ. ಸೊ ಬೆಳಗಿನ ಜಾವ ಆಗಿರುವಂತಹ ಈ ಒಂದು ಅಪಘಾತದಲ್ಲಿ ಆ, ಪವಿತ್ರ ಅವರು ಒಂದು ನಿಧನರಾಗಿದ್ದಾರೆ ಅನ್ನುವಂತ ವಿಚಾರ ಇರುತ್ತದೆ. ಇವರು ಕನ್ನಡ ಕಿರುತೆರೆಯಲ್ಲಿ ಹೆಚ್ಚಾಗಿ ಅವರೊಂದು ಜನಪ್ರಿಯರಾಗಿದ್ದು, ಕನ್ನಡದಲ್ಲೂ ಕೂಡ ಆ, ಸಾಕಷ್ಟು ಸಿನಿಮಾಗಳ ಜೊತೆಗೆ ಒಂದು ಸೀರಿಯಲ್ಗಳಲ್ಲೂ ಮಾಡಿದ್ರು. ಅದೇ ರೀತಿ ತೆಲುಗು ಆ, ಸೀರೆ ಕಿರುತೆರೆ ಲೋಕದಲ್ಲಿ ಇದು ಒಂದು ಚಿರಪರಿಚಿತವಾದಂತಹ ಮುಖ ಅಂದ್ರೆ ಪವಿತ್ರ ಕೂಡ ಅಂತ ಪವಿತ್ರ ಅಂತ ಹೇಳ್ಬೋದು. ಸೊ ಈಗ ಅವರ ಒಂದು ಅಗಲಿಕೆ ಆ, ಕನ್ನಡ ಚಿತ್ರರಂಗ ಮತ್ತು ತೆಲುಗು ಕಿರುತೆರೆ ಲೋಕಕ್ಕೂ ಒಂದು ರೀತಿಯಲ್ಲಿ ತುಂಬಾ ನಷ್ಟ ಆಗಿದೆ. ಇನ್ನು ಗಾಡಿಯಲ್ಲಿ ಯಾವ ಟ್ರಾವೆಲ್ ಮಾಡುವಂತ ಸಂದರ್ಭದಲ್ಲಿ ಯಾರ್ಯಾರಿದ್ರು ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಇವರು ಒಂದು ದುರ್ಮರಣ ದುರ್ಮರಣದ ಬಗ್ಗೆ ಒಂದು ಮಾಹಿತಿ ಲಭಿಸಿರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಪೆನ್ಡ್ರೈವ್ ಪ್ರಕರಣದ ತನಿಖೆ ಭಾರಿ ಚುರುಕನ್ನ ಪಡೆದುಕೊಂಡಿದೆ. ಈಗ ಆಲ್ರೆಡಿ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಮಾಹಿತಿಯನ್ನ, ಸಾಕ್ಷ್ಯಗಳನ್ನ ಸಂಗ್ರಹಿಸ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಇದೇ ಸಂದರ್ಭದಲ್ಲಿ ಹಾಸನದಲ್ಲಿ ಮತ್ತಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ I T ಅಧಿಕಾರಿಗಳು. ಈ ಪ್ರಕರಣಕ್ಕೆ ಈಗ ಒಂದು ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಏನಪ್ಪಾ ಟ್ವಿಸ್ಟು ಅಂದ್ರೆ, ಹಾಸನದ ಶಾಸಕರಾಗಿದ್ದಂಥವರು ಮಾಜಿ ಶಾಸಕ ಪ್ರೀತಮ್ ಗೌಡ ಆಪ್ತರನ್ನ ವಶಕ್ಕೆ ಪಡೆದಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಬಿಜೆಪಿ ಕೊಳ್ಳಿಗೂ ಕೂಡ ಸುತ್ತಿಕೊಂಡಂತ ವೈರಲ್ ಪ್ರಕರಣ. ಲಿಖಿತ್ ಗೌಡ, ಯಲಗುಂದ ಚೇತನ್ ವಶಕ್ಕೆ ಪಡೆದಿದ್ದಾರೆ ಎಸ್ I T ಅಧಿಕಾರಿಗಳು. ಪೆನ್ಡ್ರೈವ್ ಹಂಚಿಕೆ ಆರೋಪದಲ್ಲಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಪ್ರೀತಮ್ ಗೌಡ್ರಿಗೂ ಪ್ರಜ್ವಲ್ಗೂ ಅಷ್ಟಕ್ಕಷ್ಟೇ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದ್ದಂಥ ವಿಚಾರ. ಮೈತ್ರಿ ಆಗಿದ್ದರೂ ಕೂಡ ಬಹಿರಂಗವಾಗಿ ಎಲ್ಲೂ ಕೂಡ ಪ್ರಜ್ವಲ್ ಪರವಾಗಿ ಓಟನ್ನ ಕೇಳಿರ್ಲಿಲ್ಲ ಪ್ರೀತಮ್ ಗೌಡ ಅವರು. ಎನ್ ಡಿ ಎ ಅಭ್ಯರ್ಥಿಗೆ ಮತವನ್ನ ಹಾಕಿ ಅಂತ ಕೇಳಿದ್ರು. ಹಾಗೆ ಸಾಕಷ್ಟು ವೈರತ್ವ ಕೂಡ ಇತ್ತು. ಅವರೆಲ್ಲೂ ಕೂಡ ಹೋಗ್ಬಿಟ್ಟು ಪ್ರಜ್ವಲ್ನೂ ಕೂಡ ಭೇಟಿ ಆಗಿರ್ಲಿಲ್ಲ. ಈ ಸಂದರ್ಭದಲ್ಲಿ ಪ್ರೀತಮ್ ಗೌಡ ಆಪ್ತರು ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅದು ಪೆನ್ಡ್ರೈವ್ ಹಂಚಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀತಮ್ ಗೌಡ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಚೇತನ್, ಪ್ರೀತಮ್ ಗೌಡ ಜೊತೆ ಒಡನಾಟವನ್ನ ಹೊಂದಿದ್ದಂತ ಲಿಖಿತ್ ಗೌಡ ಹಾಸನ ಸೆನ್ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕೃಷ್ಣಮೂರ್ತಿ, ಎಲ್ರಿಗೂ ಕೂಡ ಗೊತ್ತಿರುವಂತದ್ದು, ಜಗಜ್ಜಾಹೀರಾಗಿರುವಂತದ್ದು ಪ್ರಜ್ವಲ್ ರೇವಣ್ಣಗೂ ಮತ್ತೆ ಪ್ರೀತಮ್ ಗೌಡಗೂ ಅಷ್ಟಕ್ಕಷ್ಟೇ ರಾಜಕೀಯ ವೈಷಮ್ಯ ಅನ್ನುವಂಥದ್ದು. ಎಂಥದ್ದೇ ಮೈತ್ರಿ ಮಾಡ್ಕೊಂಡ್ರು ಅದು ಸರಿ ಹೊಂದ್ಲಿಲ್ಲ, ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಸರಿಯಾಗ್ಲಿಲ್ಲ ಅಂತ. ಹಾಗೆ ಗುಸುಗುಸು ಮಾತುಗಳು ಕೂಡ ಇತ್ತು ಹಾಸನದ ರಾಜಕಾರಣದಲ್ಲಿ. ಈ ಪೆನ್ಡ್ರೈವ್ ಹಂಚಿಕೆಯ ಹಿಂದೆ ಪ್ರೀತಮ್ ಗೌಡ್ರು ಕಡೆಯವರು ಕೂಡ ಇದ್ರು ಅನ್ನುವಂಥದ್ದನ್ನ ಹಾಸನದ ಜನ ಮಾತನಾಡ್ತಾ ಇದ್ರು. ಈಗ ಎಲ್ಲೋ ಒಂದ್ ಕಡೆ ಇದು ಪುಷ್ಟಿ ನೀಡುವಂತ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತದೆ. ಏನ್ ಅಪ್ಡೇಟ್ ಸಿಗ್ತದೆ ಇದ್ರ ಬಗ್ಗೆ?
ಆ ಖಂಡಿತವಾಗಿಯೂ ಪೃಥ್ವಿ, ಈ ಒಂದು ಘಟನೆ ದಿನಕ್ಕೊಂದು ತಿರುವನ್ನ ಪಡೆದ ಪಡಿತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಿದ್ದೀವಿ. ಮೊದಲು ಕಾಂಗ್ರೆಸ್ನ ಕೊರಳು ಕಡೆಗೆ ತಿರುಗಿರ್ತಕ್ಕಂಥ ನಾವು ಗಮನಿಸ್ತಿದ್ದೇವೆ. ಆಗ ಮಾಜಿ ಶಾಸಕ ಪ್ರೀತಮ್ ಗೌಡರ ಸಹಚರರು ಮತ್ತು ಅವ್ರ ಜೊತೆ ಕೆಲಸ ಮಾಡುವಂತಹ ಈಗ ಈಗ ಎಸ್ I ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವೈರಲ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಏನ್ ಚೇತನ್ ಮತ್ತು ಲಿಖಿತ್ ಎಂಬಂತವ್ರು ಇಬ್ಬರನ್ನ ಈಗ ವಶಕ್ಕೆ ಪಡೆದು ಆ ವಿಚಾರಣೆಯನ್ನ ಕೂಡ ನಡೆಸಿ ಅವರ ಅವರ ಸ್ವಗ್ರಾಮ ಆಗಿರ್ತಕ್ಕಂತಹ ಹಾಸನ ತಾಲೂಕಿನ ನಿಟ್ಟೂರು ಹೋಬಳಿಯ ಯಲಗುಂದ ಗ್ರಾಮದ ಗ್ರಾಮದಲ್ಲಿರ್ತಕ್ಕಂಥ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ತಪಾಸಣೆಯನ್ನು ನಡೆಸುವಂತ ಕೆಲಸವನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಿದ್ದಾರೆ. ನಾವು ಕೂಡ ಇವರನ್ನ ಏನು ಹಾಸನದಿಂದ ಹೊರಟಂತ ಚೇತನ್ ಮತ್ತು ಆರೋಪಿ ಚೇತನ್ ಅನ್ನ ಕರ್ಕೊಂಡು ಹೊರಟಂತ ಜೀಪನ್ನು ನಾವು ಈಗ ಚೇಸ್ ಮಾಡ್ಕೊಂಡು ಯಲಗುಂದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಈ ಲಿಖಿತ್ ಗೌಡನನ್ನು ಕೂಡ ಯಾವೆಲ್ಲ ಯಾವೆಲ್ಲ ಆ ಜಾಗದಲ್ಲಿ ಪೆನ್ಡ್ರೈವ್ಗಳಾಗಿರ್ಬೋದು ಮತ್ತು ವಿಡಿಯೋಗಳನ್ನ ಶೇರ್ ಮಾಡಿದ್ರು ಮತ್ತು ಹಂಚಿಕೆ ಮಾಡ್ಲಿಕ್ಕೆ ಯಾವೆಲ್ಲ ಕ್ರಮವನ್ನ ಅನುಸರಿಸಿದ್ರು ಎಂಬಂತ ಎಲ್ಲ ಮಾಹಿತಿಯನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಈಗ ಕಲೆ ಹಾಕ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಯಲ್ಲಿ ಸದ್ದು ಮಾಡಿದಂತಹ ವಿಡಿಯೋ ಪ್ರಕರಣ ರಾಷ್ಟ್ರ ಜಗಜ್ಜಾಹ
ಕೃಷ್ಣಮೂರ್ತಿ, ಮತ್ತೊಂದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಒಂದ್ ಕಡೆ ಕಾಂಗ್ರೆಸ್ನ ಕಾರ್ಯಕರ್ತರು ಅಂತ ಏನ್ ಹೇಳಲಾಗ್ತಾ ಇದೆ, ನವೀನ್ ಗೌಡ ಸೇರಿದಂತೆ ಇನ್ನೊಂದ್ ಮೂರ್ನಾಲ್ಕು ಜನ ಇದ್ರಲ್ಲ, ಅವ್ರನ್ಯಾರನ್ನೂ ಕೂಡ ಇನ್ನೂ ವಿಚಾರಣೆ ಮಾಡಿಲ್ಲ. ಅವರ ನಿರೀಕ್ಷಣಾ ಜಾಮೀನು ಕೂಡ ರದ್ದಾಗಿತ್ತು. ಅವ್ರನ್ನೆಲ್ಲರೂ ಕೂಡ ಎಲ್ಲೂ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿಲ್ಲ. ಆದ್ರೆ ಬಿಜೆಪಿ ಕಾರ್ಯಕರ್ತರು ಅಂತ ಬರ್ತಿದ್ದ ಹಾಗೆ ಅವರನ್ನ ದಿಢೀರಂತ ವಶಕ್ಕೆ ಪಡ್ಕೊಳ್ತಾರೆ, ವಿಚಾರಣೆ ಮಾಡ್ತಾರೆ, ಅದರ ಸ್ಥಳದ ಮಹಜರನ್ನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇರುವಂತದ್ದು. ಏನು ಒಂಥರ ಇಬ್ಬಗೆಯ ನೀತಿ ಇದೆಯಾ? ಇದರಲ್ಲೂ ಕೂಡ ತಾರತಮ್ಯ ಕಾಣಿಸ್ತಾ ಇದೆಯಾ ತನಿಖೆಯ ಸಂದರ್ಭದಲ್ಲಿ?
ಮೇಲ್ನೋಟಕ್ಕೆ ಈ ರೀತಿ ಕಾಣಿಸ್ತಾ ಇರ್ತಕ್ಕಂಥದ್ದು ನಾವೀಗ ನಿಜ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ತಕ್ಕಂತಹ ನವೀನ್ ಗೌಡ ಮತ್ತು ಕಾರ್ತಿಕ್ ಮತ್ತು ಪುಟ್ಟರಾಜು, ಚೇತನ್ ಇವರನ್ನ ಇವರ ಮೇಲೆ ಏನ್ ಎಫ್ I R ಆಗಿತ್ತು ಅವರನ್ನು ಇಲ್ಲಿವರೆಗೂ ಕೂಡ ಯಾವುದೇ ವಿಚಾರಣೆಗೆ ಪೊಲೀಸರು ಒಳಪಡಿಸಿಲ್ಲ. ಆದ್ರೆ ಈಗ ಬಿಜೆಪಿಯ ಕಾರ್ಯಕರ್ತರನ್ನ ವಿಚಾ ವಿಚಾರಣೆಗೆ ತೆಗೆದುಕೊಂಡಿದ್ದು ಎಲ್ಲರಲ್ಲೂ ಕೂಡ ಅಚ್ಚರಿಯನ್ನು ಮೂಡಿಸಿದೆ. ಆದ್ರೆ ಪೊಲೀಸರ ಮಾಹಿತಿ ಪ್ರಕಾರವಾಗಿ ಮೂಲತಃವಾಗಿ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರು ಮತ್ತು ಪೆನ್ಡ್ರೈವ್ಗಳನ್ನಾಗ್ಲಿ ಅಥವಾ ವಿಡಿಯೋಗಳನ್ನಾಗ್ಲಿ ಎಲ್ಲೇ ಶೇರ್ ಮಾಡಿದ್ರು ಅವರನ್ನ ಮೂಲ ಬೇರನ್ನ ನಾವು ಹುಡುಕಿದ್ದೇವೆ. ಇಲ್ಲಿಂದ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಷನ್ ಆಯ್ತು ಅದನ್ನ ನಾವು ಎಫ್ I R ಹಾಸನದ ಸೆನ್ ಠಾಣೆಯಲ್ಲಿ ಎಫ್ I R ಏನ್ ದಾಖಲೆ ಅಡಿನಲ್ಲಿ ದಾಖಲಾಗಿರ್ತಕ್ಕಂಥ ಎಫ್ I ಆರ್ಗೆ ಈ ಇಬ್ಬರು ಚೇತನ್ ಮತ್ತು ಲಿಖಿತ್ ಗೌಡ ಇಬ್ಬರನ್ನು ಕೂಡ ಸೇರಿಸಿಕೊಂಡು ವಿಚಾರಣೆಯನ್ನು ಪ್ರಾರಂಭ ಮಾಡಿದೀವಿ. ಮೂಲತಃವಾಗಿ ಇವರಿಂದನೇ ವಿಡಿಯೋ ಹರಿದಾಡಿದೆ ಎಂಬಂತಹ ಮಾಹಿತಿ ನಮಗೆ ಸಿಕ್ಕಿದ್ರಿಂದ ಇವರನ್ನ ಈಗ ವಿಚಾರಣೆಗೆ ಒಳಪಡಿಸಿದೀವಿ. ಆದ್ರೆ ಮುಂದೆ ಏನು ಎಫ್ I R ನಲ್ಲಿ ಇರ್ತಕ್ಕಂಥ ಐದು ಜನರ ಹೆಸರನ್ನು ಕೂಡ ನಾವು ತೆಗೆದುಕೊಂಡು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತೀವಿ ಅಂತ ಮಾಹಿತಿಯನ್ನ ಕೆಲ ಪೊಲೀಸ್ ಅಧಿಕಾರಿಗಳು ಹಂಚ್ಕೊಳ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಅಧಿಕೃತವಾದಂತಹ ಯಾವುದೇ ರೀತಿಯಾದಂತಹ ವಿಚಾರಣೆಯನ್ನು ಕೂಡ ಅವರನ್ನ ಮಾಡಿರ್ದರು ನಾವು ನೋಡ್ಬೋದು ಪೃಥ್ವಿ.
ಓಕೆ ಓಕೆ ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಕಾದ್ ನೋಡೋಣ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಯಾರು ವಿಡಿಯೋಗಳನ್ನ ಕೊಟ್ಟಿದ್ದಂಥದ್ದು, ಇವ್ರು ಯಾವ ಕಾರಣಕ್ಕೋಸ್ಕರ ಹಂಚಿದ್ರು, ಇದರ ಹಿಂದೆ ಇನ್ಯಾರಾದ್ರೂ ದೊಡ್ಡ ನಾಯಕರು ಇದ್ದಾರಾ ಅನ್ನುವಂಥದ್ದು ವಿಚಾರಣೆಯ ಸಂದರ್ಭದಲ್ಲಿ ಇನ್ನೂ ಕೂಡ ಹೊರಗಡೆ ಬರಬೇಕಾಗಿದೆ. ರೇಪ್ ಕೇಸ್ನಲ್ಲಿ ದೇವರಾಜೇಗೌಡ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರವಾಸ ಅಂತ ದೇವರಾಜೇಗೌಡ ಹೊರಟಿದ್ದಾದ್ರೂ ಎಲ್ಲಿಗೆ ಗೊತ್ತಾ? ಆಕ್ಚುಲಿ ಅವರು ನಾವು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೇವೆ ಪ್ರವಾಸಕ್ಕೆ ಅಂತ ವಿಡಿಯೋವನ್ನ ಹರಿಬಿಟ್ಟಿದ್ರು. ಆದ್ರೆ ದೇವಸ್ಥಾನಕ್ಕಲ್ವಂತೆ, ಎಲ್ಲಿಗೆ ಹೋಗ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ದೆಹಲಿಯಲ್ಲಿ ಮಹಾನಾಯಕರನ್ನ ಭೇಟಿಗೆ ಪ್ಲಾನ್ ಮಾಡಲಾಗಿತ್ತಂತೆ. ದಾಖಲೆಗಳು ವಿಡಿಯೋ ಸಮೇತ ಹೊರಟಿದ್ದಂತ ಬಿಜೆಪಿಯ ನಾಯಕ, ವಕೀಲ, ಬಿಜೆಪಿ ವರಿಷ್ಠರ ನೇರ ಭೇಟಿಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ನೇರ ಭೇಟಿಯಾಗಿ ಏನ್ ಮಾಡ್ತಾ ಇದ್ರು ಅಂತ ಇಲ್ಲಿ ದೆಹಲಿಯಲ್ಲೇ ದೊಡ್ಡ ಮಟ್ಟದ ಸುದ್ದಿಗೋಷ್ಠಿಗೂ ಕೂಡ ಪ್ಲಾನ್ ಮಾಡಲಾಗಿತ್ತಂತೆ. ಪೆನ್ಡ್ರೈವ್ ಸಂಬಂಧ ದಾಖಲೆ ರಿಲೀಸ್ಗೆ ಪ್ಲಾನ್ ಮಾಡಿದ್ರಂತೆ. ರಾಜ್ಯದ ಕೆಲ ರಾಜಕಾರಣಿಗಳ ದಾಖಲೆ ರಿಲೀಸ್ಗೆ ಪ್ಲಾನ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆ ದೊಡ್ಡ ನಾಯಕರು ಅಂದ್ರೆ ಆಲ್ಮೋಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂತ ಕೆಲ ಪ್ರಮುಖ ನಾಯಕರ ಆಡಿಯೋ ಮತ್ತು ವಿಡಿಯೋ ದಾಖಲೆ ಬಿಡುಗಡೆಗೆ ರೆಡಿ ಆಗಿದ್ರಂತೆ, ಪ್ಲಾನ್ ಅನ್ನ ಮಾಡ್ ಮಾಡಿದ್ರಂತೆ ದೇವರಾಜೇಗೌಡರು. ಈಗ ಆಲ್ರೆಡಿ ಅವರು ಆರೋಪವನ್ನ ಕೂಡ ಮಾಡಿದ್ರು ಈ ಹಿಂದೆ ಸುದ್ದಿಗೋಷ್ಠಿ ಮಾಡಿದಂತ ಸಂದರ್ಭದಲ್ಲಿ. ಈ ಪೆನ್ಡ್ರೈವ್ ಲೀಕ್ ಪ್ರಕರಣದ ಹಿಂದೆ ಇರುವಂತ ಪ್ರಮುಖ ರೂವಾರಿ ಪಿತೂರಿಯನ್ನ ಮಾಡಲಾಗಿದ್ದಂಥದ್ದು ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಅನ್ನುವಂತ ಆರೋಪವನ್ನ ಮಾಡಿದ್ರು ಅವರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ನಾವು ಗಮನಿಸ್ತಾ ಇದ್ವಿ ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಅವರು ದೆಹಲಿಗೆ ಹೋಗ್ತಾ ಇದ್ರು. ದೆಹಲಿಗೆ ಹೋಗಿ ಸುದ್ದಿಗೋಷ್ಠಿಯನ್ನ ಮಾಡಿ ಅಲ್ಲಿ ಕೆಲವು ಪ್ರಮುಖ ಕಾಂಗ್ರೆಸ್ ನಾಯಕರಿಗೆ ಸಂಬಂಧಪಟ್ಟಂತ ಆಡಿಯೋ ವಿಡಿಯೋವನ್ನ ರಿಲೀಸ್ ಮಾಡ್ಲಿಕ್ಕೆ ರೆಡಿ ಆಗಿದ್ರು ಅಂತ. ಈಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದಾರಲ್ಲ, ಅವರು ಈ ಒಂದು ದಾಖಲೆಗಳನ್ನ ಹಾಗೆ ಆಡಿಯೋ ವಿಡಿಯೋಗಳೆಲ್ಲವನ್ನೂ ಕೂಡ ವಶಕ್ಕೆ ಪಡೆದಿದ್ದಾರಂತ ಅಥವಾ ಬರೀ ದೇವರಾಜೇಗೌಡರ ಹತ್ರನೇ ಇದೆಯಾ? Because ಇದು ಎಲ್ಲೋ ಒಂದ್ ಕಡೆ ಎಸ್ ಐ ಟಿಯ ತನಿಖೆಯ ಭಾಗ ಕೂಡ ಆಗುತ್ತೆ ಈ ಆಡಿಯೋ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, because pen ಡ್ರೈವ್ಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಇವೆಲ್ಲವೂ ಕೂಡ ನೋಡೋದಾದ್ರೆ ನಾವು.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಹೊಳೆ ನರಸೀಪುರ ಪೊಲೀಸರು ಈಗಾಗಲೇ ದೇವರಾಜೇಗೌಡನನ್ನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ನ್ಯಾಯಾಂಗ ಬಂಧನಕ್ಕೂ ಕೂಡ ಬಿಟ್ಟಿದ್ದಾರೆ. ಬಂಧನ ಮಾಡುವಂತ ಸಂದರ್ಭದಲ್ಲಿ ಅವರ ಬಳಿ ಇದ್ದಂತ ಒಂದಷ್ಟು ಆಡಿಯೋ ಮತ್ತು ವಿಡಿಯೋ ಕ್ಲಿಪ್ಗಳನ್ನು ಈಗಾಗಲೇ ಪರಿಶೀಲನೆ ಮಾಡುವಂತ ಒಂದು ಕೆಲಸಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಯಾಕಂದ್ರೆ ದೇವರಾಜೇಗೌಡ ಹೇಳಿದ್ರು, ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಬಳಿ ಇನ್ನೂ ಕೂಡ ಅಷ್ಟೇ ಹಲವು ರೀತಿಯಾದಂತಹ ಒಂದಷ್ಟು ದಾಖಲೆಗಳಿದೆ ದಾಖಲಾತಿಗಳಿದೆ, ಜೊತೆಗೆ ಒಂದಷ್ಟು ಆಡಿಯೋ ಕ್ಲಿಪ್ಗಳಿದೆ. ಈ ಒಂದು ಪೆನ್ಡ್ರೈವ್ ಪ್ರಕರಣಕ್ಕೆ ಸೂತ್ರಧಾರಿ ಯಾರು ಅನ್ನುವಂಥದ್ದು ಕೂಡ ಗೊತ್ತಿದೆ, ಜೊತೆಗೆ ಅವ್ರು ಯಾರೆಲ್ಲರ ಜೊತೆ ಸಂಪರ್ಕವನ್ನ ಮಾಡಿದ್ರು ಅನ್ನುವಂಥ ವಿಚಾರವೂ ಕೂಡ ನನಗೆ ಗೊತ್ತಿದೆ ಅನ್ನುವಂಥ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಇದಾದಂತಹ ಬಳಿಕ ದೇವರಾಜೇಗೌಡ ವಿರುದ್ಧವಾಗಿ ಕೂಡ ಅಷ್ಟೇ ಕಳೆದ ಏಪ್ರಿಲ್ ಒಂದನೇ ತಾರೀಕಿನಂದು ಹೊಳೆ ನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಆ ಒಂದು ಸಂತ್ರಸ್ತೆಯನ್ನ ಕರೆಸಿ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆಕೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಒಂದು ಪ್ರಕರಣದ ಸಂಬಂಧವಾಗಿ ಅತ್ಯಾಚಾರ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆ ಒಂದು ಪ್ರಕರಣದಲ್ಲಿ ದೇವರಾಗ ದೇವರಾಜೇಗೌಡರನ್ನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಎರಡು ಸೂಟ್ ಕೇಸ್ಗಳು ಕೂಡ ಈಗಾಗಲೇ ಪತ್ತೆಯಾಗಿರುವಂತದ್ದು. ಒಂದು ಮೊಬೈಲ್ ಫೋನ್ ಸಿಕ್ಕಿದೆ. ಆ ಒಂದು ಮೊಬೈಲ್ ಫೋನ್ ನಲ್ಲಿ ಸಾಕಷ್ಟು ಆಡಿಯೋ ಮತ್ತು ವಿಡಿಯೋಗಳಿದೆ ಅನ್ನುವಂಥದ್ದನ್ನು ಈಗಾಗಲೇ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಜೊತೆಗೆ ದೇವರಾಜೇಗೌಡ ಅವತ್ತು ಒಂದು ವಿಡಿಯೋವನ್ನ ಮಾಡ್ತಾರೆ. ಹತ್ತೊಂಬತ್ತು ಸೆಕೆಂಡ್ಗಳ ವಿಡಿಯೋದಲ್ಲಿ ತಾನು ಮೂರು ದಿನಗಳ ಕಾಲ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಡ್ತಾರೆ. ಇದಾದಂತಹ ಬಳಿಕ ಅವರು ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆಲ್ಲ, ಬದಲಾಗಿ ಪುಣೆಯ ಮುಖಾಂತರವಾಗಿ ಡೆಲ್ಲಿಗೆ ಹೋಗೋದಕ್ಕೆ ಎಲ್ಲಾ ರೀತಿಯಂತ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಕಾರಣ ಏನು ಅಂತಂದ್ರೆ ದೆಹಲಿಯಲ್ಲಿರುವಂತಹ ಒಂದಷ್ಟು ವರಿಷ್ಠರನ್ನ ಭೇಟಿಯಾಗಬೇಕಾಗಿತ್ತು. ವರಿಷ್ಠರನ್ನ ಭೇಟಿಯಾಗಿ ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡೋದಕ್ಕೆ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ರು. ಜೊತೆಗೆ ಈ ಒಂದು ಪೆನ್ಡ್ರೈವ್ ಪ್ರಕರಣ ಏನಿದೆ, ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾರು ಯಾರೆಲ್ಲರ ಜೊತೆ ಸಂಪರ್ಕದಲ್ಲಿದ್ದಾರೆ, ಆ ಪೆನ್ಡ್ರೈವ್ಗಳನ್ನ ಹಾಸನ ಜಿಲ್ಲೆಯಾದ್ಯಂತ ಹಂಚಿದವರು ಯಾರು ಅನ್ನುವಂಥದ್ರ ಬಗ್ಗೆ ನನ್ನ ಹತ್ರ ಒಂದಷ್ಟು ದಾಖಲಾತಿಗಳಿದೆ. ಅದೆಲ್ಲವನ್ನೂ ಕೂಡ ಅಷ್ಟೇ ಸುದ್ದಿಗೋಷ್ಠಿಯ ಮುಖಾಂತರವಾಗಿ ದೆಹಲಿಯಲ್ಲಿ ರಿಲೀಸ್ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು ಅನ್ನುವಂಥದ್ದನ್ನ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಕೂಡ ಬಯಲಾಗಿರುವಂತದ್ದು. ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಷ್ಟೇ ಅದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೇಳ್ತಿದ್ದಾರೆ. ಯಾಕಂದ್ರೆ ಈ ಕಡೆ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿದೆ. ಎಸ್ ಐ ಟಿ ರಚನೆ ಮಾಡಿದಂತ ಬೆನ್ನಲ್ಲೇ ಪ್ರಕರಣದ ತೀವ್ರತೆ ಕೂಡ ಈಗಾಗಲೇ ಹೆಚ್ಚಾಗಿದೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಯಾವ್ದಾದ್ರೂ ಸಾಕ್ಷ್ಯಾಧಾರಗಳಾಗಿರ್ಬೋದು, ಯಾವ್ದಾದ್ರೂ ಎವಿಡೆನ್ಸ್ಗಳಾಗಿರ್ಬೋದು, ಹೊಳೆ ನರಸೀಪುರ ಟೌನ್ ಪೊಲೀಸರ ತನಿಖೆ ವೇಳೆಯಲ್ಲಿ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ಕೂಡಲೇ ನಮಗೆ ಮಾಹಿತಿಯನ್ನ ಕೊಡಿ ಅಂತಾನೂ ಕೂಡ ಕೋರಿದರೆ, ಸದ್ಯಕ್ಕೆ ಈಗಾಗಲೇ ಆ ಒಂದು ದೇವರಾಜೇಗೌಡ ಬಳಿ ಸಿಕ್ಕಂತಹ ಮೊಬೈಲ್ ನಲ್ಲಿರುವಂತಹ ಆಡಿಯೋ ಮತ್ತು ಆಗಿರ್ಬೋದು ಮತ್ತು ಆತನ ಒಂದು ಸೂಟ್ ಕೇಸ್ನಲ್ಲಿ ಸಿಕ್ಕಂತ ಒಂದಷ್ಟು ದಾಖಲಾತಿಗಳೇನಿದೆ ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಹುತೇಕ ಇವತ್ತು ಅಥವಾ ನಾಳೆಯ ಒಳಗಾಗಿ ಅಲ್ಲಿ ಸಿಕ್ಕಂತಹ ಏನೆಲ್ಲ ದಾಖಲಾತಿಗಳಿದೆ ಅದೆಲ್ಲವನ್ನು ಕೂಡ ಎಸ್ I ಟಿಗೆ ವರ್ಗಾವಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಮತ್ತೊಂದು ಕಡೆ ದೇವರಾಜೇಗೌಡರನ್ನು ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿ ಹಾಸನ ಕಾರಾಗೃಹದಲ್ಲಿದ್ದಾರೆ ಅವರು. ಬಹುತೇಕ ನಾಳೆ ಅವರನ್ನ ಓಪನ್ ಕೋರ್ಟ್ ನಲ್ಲಿ ಬಾಡಿ ವಾರೆಂಟ್ ನ ಮುಖಾಂತರವಾಗಿ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಒಂದು ಕಡೆ ಅವರ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಮತ್ತೊಂದು ಕಡೆ ಈಗಾಗಲೇ ಈ ಒಂದು ಪೆನ್ ಡ್ರೈವ್ ಗಳನ್ನ ಹಂಚಿದವರು ಯಾರು ಅನ್ನುವಂಥದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಅಂತಾನೂ ಕೂಡ ಹೇಳಿದ್ರು. ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ನನ್ನ ಬಳಿ ಇದೆ ಅಂತಾನೂ ಕೂಡ ಹೇಳಿದ್ರು. ಇದೆಲ್ಲವನ್ನೂ ಕೂಡ ಅಷ್ಟೇ ಪರಿಗಣಿಸಿ ಅವರನ್ನ ನಾಳೆ ಬಾಡಿ ವಾರೆಂಟ್ ನ ಮೇಲೆಗೆ ಬಹುತೇಕ ಹೊಳೆನರಸೀಪುರ ಪೊಲೀಸರು ತಾಂತಾರೆ. ಅದಾದಂತ ಬಳಿಕ ಎಸ್ I T ಅಧಿಕಾರಿಗಳು ಕೂಡ ಅಷ್ಟೇ ದೇವರಾಜೇಗೌಡಗೆ ವಿಚಾರಣೆಗೆ ಹಾಜರಾಗಬೇಕು ಮತ್ತು ನಿಮ್ಮ ಬಳಿ ಇರುವಂತಹ ದಾಖಲಾತಿಗಳನ್ನು ಕೊಡುವಂತೆ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ರು. ಆ ಒಂದು ನೋಟಿಸ್ ಸರ್ವ್ ಮಾಡುವಂತಹ ಬೆನ್ನಲ್ಲೇ ಹೊಳೆನರಸೀಪುರ ಟೌನ್ ಪೊಲೀಸರು ಬಂಧನ ಮಾಡಿರುವ ಬೆನ್ನಲೆಯಲ್ಲಿ ಬಹುತೇಕ ಎಸ್ I T ಅಧಿಕಾರಿಗಳು ಕೂಡ ಅಷ್ಟೇ ಅವರನ್ನ ಬಾಡಿ ವಾರೆಂಟ್ ನ ಮೇಲೆ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡುವಂತ ಸಾಧ್ಯತೆಗಳು ಕೂಡ ಅಷ್ಟೇ ಈ ಒಂದು ಸಮಯದಲ್ಲಿ ದಟ್ಟವಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕೇಸನ್ನ ಸಿಬಿಐಗೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ ಬೊಮ್ಮಾಯಿ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಯಾರ ಹೆಸರು ಕೇಳಿ ಬರ್ತಾ ಇದೆ ಎಲ್ಲರ ವಿಚಾರಣೆ ಆಗ್ಲಿ, ಡಿ ಕೆ she ವಿಚಾರಣೆಯೂ ಕೂಡ ಆಗ್ಲಿ ಅಂತ ಬೊಮ್ಮಾಯಿ ಆಗ್ರಹಿಸಿದ್ದಾರೆ. ಜೆಡಿಎಸ್ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಅಶೋಕ್ ಅವರು ಹೇಳಿದ್ದಾರೆ. ಪ್ರಕರಣದಲ್ಲಿ ಕೆಲವರನ್ನ ಅನಗತ್ಯ ಸಿಲುಕಿಸ್ತಾ ಇದ್ದಾರೆ, ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರುವಂಥದ್ದು. ಹೀಗೆ ಒಂಥರ ಆ ಅಪರಾಧಿಗಳನ್ನು ಕರ್ತಂದು ಶಿಕ್ಷೆ ಮಾಡಬೇಕು, ಎಸ್ ಐ ಟಿ ಪ್ರಥಮ ಕರ್ತವ್ಯ ಅದು. ಅದನ್ನು ಬಿಟ್ಟು which hunting ಮಾಡ್ತಾ ಇದ್ದಾರೆ. ಈ which hunting ಮಾಡುವಂಥದ್ದು ತನಿಖೆ ಸಂಪೂರ್ಣವಾಗಿ ದಾರಿ ತಪ್ಪುತ್ತೆ. ಅದಕ್ಕಾಗಿ ಎಸ್ ಐ ಟಿ ತನ್ನ ಪ್ರಾಥಮಿಕ ಮೂಲ ಕರ್ತವ್ಯ ಏನಿದೆ, ಅಪರಾಧಿಗಳನ್ನು ತಂದು ವಿಚಾರಣೆ ಒಳಪಟ್ಟು ಶಿಕ್ಷೆ ಮಾಡುವಂಥದ್ದು, ಅದಕ್ಕೆ ಗಮನ ಕೊಡುವುದು ಸೂಕ್ತ. Which hunting ಕೈ ಬಿಡಬೇಕು ಅಂತ. ಪ್ರಕರಣದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮೂಲ ಪ್ರಕರಣ ಮತ್ತು ಇತರ ಪ್ರಕರಣಗಳು ಯಾರ್ಯಾರು ಯಾರ್ಯಾರು ಸಂಬಂಧ ಬರ್ತದೆ ಅವರೆಲ್ಲರನ್ನೂ ವಿಚಾರಣೆ ಒಳಪಟ್ಟಾಗಲೇ ಸಂಪೂರ್ಣ ತನಿಖೆ ಆಗುತ್ತೆ. ಅದಕ್ಕಾಗಿ ನಾವು ಹೇಳ್ತಿರೋದು ಸಿ ಬಿ ಐ ಕೊಟ್ಬಿಟ್ರೆ ನಿಷ್ಪಕ್ಷಪಾತ ತನಿಖೆ ಆಗುತ್ತೆ. ಯಾರು ಸಮರ್ಥನೆ ಮಾಡೋ ಪ್ರಶ್ನೆನೇ ಇಲ್ಲ. ಆದರೆ ತನಿಖೆ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಾರೆ. ಬಗ್ಗೆ ಮಾಹಿತಿಯನ್ನು.
ನಮ್ಮ ನಮ್ಮ ಬಿ ಜೆ ಪಿಯ ಸ್ಪಷ್ಟ ನಿಲುವು, ಜೆ ಡಿ ಎಸ್ ಏನು ಹೋರಾಟ ಮಾಡ್ತಾ ಇದಕ್ಕೆ ನಾವು ಬೆಂಬಲ ಕೊಡ್ತೀರಿ. ಇಲ್ಲಿ ಸಿ ಬಿ ಐ ತನಿಖೆ ಆಗಬೇಕು. ಸಿ ಬಿ ಐ ತನಿಖೆ ಯಾಕಂದರೆ ಯಾರ್ಯಾರು ಇದಕ್ಕೆ ಕಂಪ್ಲೇಂಟ್ದಾರರಿದ್ದಾರೋ ಅವ್ರ ಮೇಲೇ ಕೇಸ್ ಹಾಕುವಂಥದ್ದು ಆಗ್ತಾ ಇದೆ. ಆ ದೃಷ್ಟಿಯಿಂದ ಇದನ್ನು ಸಿ ಬಿ ಐ ತನಿಖೆಗೆ ಆಗಬೇಕು ಅನ್ನೋದು ನನ್ನ ನಮ್ಮ ಅಭಿಪ್ರಾಯ. ನಮ್ಮ.
ಲೋಕಸಭೆ ಎಲೆಕ್ಷನ್ ಮುಗೀತು, ಈಗ ಪರಿಷತ್ ಚುನಾವಣೆಯ ಕಾವು ರಾಜ್ಯದಲ್ಲಿ ಜೋರಾಗ್ತಾ ಇದೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಆರು ಪರಿಷತ್ ಎಲೆಕ್ಷನ್ ನಡೀತಾ ಇದೆ. ಖಾಲಿ ಇರುವಂತ ಆರು ವಿಧಾನ ಪರಿಷತ್ ಸ್ಥಾನಗಳಿಗೆ ಪರಿಷತ್ ಚುನಾವಣೆಗೆ ಕೈ ಅಭ್ಯರ್ಥಿಗಳ ಹೆಸರು ಕೂಡ ಪ್ರಕಟ ಆಗಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಮರಿ ತಿಬ್ಬೇಗೌಡರ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಕಳೆದ ಬಾರಿ ಅವರು ಜೆಡಿಎಸ್ ನಿಂದ ಆಯ್ಕೆ ಆಗಿದ್ರು, ಈ ಬಾರಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನ ಗಿಟ್ಟಿಸಿಕೊಂಡಿದ್ದಾರೆ. ನಾ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಡಿ ಟಿ ಶ್ರೀನಿವಾಸ್ ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಪೂರ್ಣಿಮಾ ಶ್ರೀನಿವಾಸ್ ಅವರ ಪತಿ ಅವರು ಕೂಡ ಬಿಜೆಪಿಯಲ್ಲಿದ್ದಂಥವ್ರು. ಪೂರ್ಣಿಮಾ ಶ್ರೀನಿವಾಸ್ ಅವರನ್ನ ಕಾಂಗ್ರೆಸ್ಗೆ ಕರೆತರುವಂತ ಸಂದರ್ಭದಲ್ಲೇ ಅವರಿಗೆ ಭರವಸೆಯನ್ನ ಕೊಡ್ಲಾಗಿತ್ತು, ನೀವು ಬಂದ್ರೆ ನಿಮಗೆ ಟಿಕೆಟ್ ಕೊಡ್ತೀವಿ ಅಂತ. ಸೊ ಹೀಗಾಗಿ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಕಳೆದ ಬಾರಿ ಅವರು ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡಿದ್ರು ಪೂರ್ಣಿಮಾ ಶ್ರೀನಿವಾಸ್ ಅವರ ಪತಿ. ಇನ್ನ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ರಾಮೋಜಿ ಗೌಡ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿರುವಂತದ್ದು. ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬಿ ಫಾರ್ಮ್ ಅನ್ನ ವಿತರಿಸಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ D K Shivakumar. D T Srinivas Ramoji ಗೌಡಗೆ B form ಅನ್ನ ಕೊಡ್ಲಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕೃಷ್ಣ, ರಂಗೇರ್ತಾ ಇದೆ ಈಗ ವಿಧಾನ ಪರಿಷತ್ ಚುನಾವಣೆ, ಲೋಕಸಭೆ ಎಲೆಕ್ಷನ್ ಅಂತೂ ಮುಗೀತು. ಈ ಸಂದರ್ಭದಲ್ಲಿ ಕೆಲವರಿಗೆ ಆಶ್ವಾಸನೆ ಕೊಟ್ಟು ಪಕ್ಷಕ್ಕೇನ್ ಕರ್ಕೊಂಡ್ ಬಂದ್ ಬರಲಾಗಿತ್ತು, ಅವರಿಗೆ ಫಸ್ಟ್ ಟಿಕೆಟ್ ಅನ್ನ ಕೊಡ್ಲಾಗಿರುವಂತದನ್ನ ಕೂಡ ಗಮನಿಸ್ತಾ ಇದೀವಿ. ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿ ಈಗ ಫೈಟ್ ಏರ್ಪಟ್ಟಂತ ಆಗ್ತಾ ಇದೆ, ಅಖಾಡ ರೆಡಿ ಆಗ್ಬಿಟ್ಟಿದೆ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಬಿಜೆಪಿಯಿಂದ ಟಿಕೆಟ್ ಅಭ್ಯರ್ಥಿ ಘೋಷಣೆ ಬಳಿಕವಾಗಿ ಕಾಂಗ್ರೆಸ್ ಕೂಡ ತಮ್ಮ ಕಸರತ್ತನ್ನ ಮಾಡ್ತಿರುವಂತದ್ದು. ಸರ್ಕಾರ ಕೂಡ ರಾಜ್ಯದಲ್ಲಿದೆ. ಆ ಕಾರಣಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆ ಯಾವ ರೀತಿಯಾಗಿ ಎದುರಿಸಿದ್ರು ಅದೇ ರೀತಿಯಾಗಿ ಈಗ ಒಗ್ಗಟ್ಟಿನ ಮುಖಾಂತರವಾಗಿ ಒಂದ್ ರೀತಿ ಪರಿಷತ್ ಮತ್ತೆ ಏನು ಶಿಕ್ಷಕರು ಮತ್ತೆ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ತಂತ್ರಗಾರಿಕೆಗೆ ಮುಂದಾಗಿರುವಂತದ್ದು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ D C M D K Shivakumar ನೇತೃತ್ವದಲ್ಲೂ ಕೂಡ ಮಹತ್ವದ ಸಭೆ ಕೂಡ ನಡೀತಾ ಇದೆ. ಸಭೆಯಲ್ಲಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ಜವಾಬ್ದಾರಿ ಹಂಚಿಕೆ ಮಾಡುವಂತದ್ದು ಮತ್ತೆ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕಾರ್ಯತಂತ್ರವನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಆ ಒಂದಷ್ಟು ಸಿದ್ಧತೆಯನ್ನು ಕೂಡ ಮಾಡ್ಕೊಂತಾ ಇರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಬಿಜೆಪಿಯಿಂದ ಯಾರು ಆ ಕಳೆದ ಬಾರಿ ಬಂದಿದ್ರು ಅವ್ರಿಗೂ ಕೂಡ ಎಲ್ಲ ಒಂದ್ ಕಡೆ ಅವ್ರಿಗೆ ಕೊಟ್ಟ ಮಾತಂತ ಆಶ್ವಾಸನೆ ಕೊಟ್ಟು ಅವ್ರಿಗೆ ಒಂದ್ ರೀತಿ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ, ಅಂದ್ರೆ ಈಗಾಗಲೇ ಮಾಜಿ ಶಾಸಕಿ ಆಗಿರ್ತಕ್ಕಂಥ ಪೂರ್ಣಿಮಾ ಶ್ರೀನಿವಾಸ್ ಅವರ ಪತಿ ಏನೇ ಇದ್ದಾರೆ ಟಿ ಡಿ ಶ್ರೀನಿವಾಸ್ ಅವ್ರಿಗೂ ಕೂಡ ಈಗಾಗಲೇ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಸರ್ ಆ ಕಾಂಗ್ರೆಸ್ ನಿರ್ಧಾರವನ್ನು ಕೂಡ ಮಾಡಿದೆ. ಅದ್ರ ಜೊತೆಗೆ ಆ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಕೂಡ ರಾಮೋಜಿ ಗೌಡರು ಕೂಡ ಸ್ಪರ್ಧೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇದೇ ರೀತಿಯಾಗಿ ಈಗ ತಾನೇ ಮರಿತಿಬ್ಬೇಗೌಡರು ಅಂದ್ರೆ ಜೆಡಿಎಸ್ ಇಂದ ಅವರು ಕೂಡ ವಲಸೆ ಬಂದು ಕಾಂಗ್ರೆಸ್ ಸೇರಿದ್ರು. ಈಗ ಅಲ್ಲಿ ಮಂಡ್ಯ ಭಾಗದಲ್ಲಿ ಅವರು ತಮ್ಮದೇ ಆದಂತಹ ಮೇಲುಗೈಯನ್ನು ಕೂಡ ಸಾಧಿಸಿದ್ರೆ, ಈ ಹಿಂದೆ ಜೆಡಿಎಸ್ ಇಂದ ಏನ್ ಸ್ಪರ್ಧೆಯನ್ನು ಮಾಡಿದ್ರು ಅದೇ ಒಂದು ಕ್ಷೇತ್ರದಿಂದ ಈಗ ಅವ್ರಿಗೆ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಕಾಂಗ್ರೆಸ್ ಒಂದಷ್ಟು ಬರ ನಿರ್ಧಾರವನ್ನು ಮಾಡಿರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಂಬಿ ಬಂದಂತವರಿಗೆ ಮೋಸ ಆಗದೆ ಇರುವಂತ ನಿಟ್ಟಿನಲ್ಲಿ ಅವರಿಗೆ ಒಂದು ರೀತಿ ಅದೇ ಕ್ಷೇತ್ರದಿಂದ ಟಿಕೆಟ್ ಕೊಡುವಂತದ್ದು, ಅವ್ರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಹೀಗಾಗಿ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ ಬಳಿಕವಾಗಿ ಈಗ ಕಾಂಗ್ರೆಸ್ ಅಭ್ಯರ್ಥಿಗಳು ಕೂಡ ಪ್ರಕಟ ಆದಂತ ಸಂದರ್ಭದಲ್ಲಿ ಈಗ ಏನು ಪದವೀಧರ ಮತ್ತೆ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಕೂಡ ರಂಗೇರಿರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.
ಯುವಕನ ಅಡ್ಡಾದಿಡ್ಡಿ ಕಾರು ಚಾಲನೆಗೆ ಬಾಲಕ ಬಲಿಯಾಗಿದ್ದಾನೆ. ಬೆಂಗಳೂರಿನ ಜೀವನ್ ಭೀಮಾ ನಗರದಲ್ಲಿ ಘಟನೆ ನಡೆದಿರುವಂಥದ್ದು. ಆಟವಾಡ್ತಾ ಇದ್ದಂಥ ಬಾಲಕನ ಮೇಲೆ ಹರಿದಿರುವಂಥದ್ದು ಕಾರು. ಮೊದಲು ಬೈಕಿಗೆ ಡಿಕ್ಕಿ ಹೊಡೆದಿದ್ದಾನೆ ಕಾರು ಚಾಲಕ, ನಂತರ ಆಟವಾಡ್ತಾ ಇದ್ದಂಥ ಮಗು ಮೇಲೆ ಹರಿದಿರುವಂಥದ್ದು ಕಾರು. ದೇವರಾಜ್ ಎಂಬ ಯುವಕನಿಂದ ಈ ಕೃತ್ಯವನ್ನ ಎಸಗಲಾಗಿದೆ. ಸ್ಥಳಕ್ಕೆ ಜೀವನ್ ಭೀಮಾನಗರ ಸಂಚಾರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಸಾಯೋದ್ ಸಾಯ್ತಾರೆ ಇವ್ರುಗಳು. ಕೆಲವರು ಕಾರು ಓಡಿಸ್ತಾ ಇದ್ದಂಥವ್ರು ಬೇರೆಯವ್ರನ್ನ ಸಾಯಿಸ್ತಾರೆ, ಇವ್ರು ಸಾಯೋದಿಲ್ಲ. ಇವ್ರು ಹುಚ್ಚಾಟಕ್ಕೆ ಪಾಪ ಬೇರೆಯವ್ರು ಬಲಿಯಾಗಬೇಕು. ಬಾಲಕ ಒಬ್ಬ ಸಾವನ್ನಪ್ಪಿದ್ದಾನೆ ಆಟವಾಡ್ತಾ ಇದ್ದಂಥ ಸಂದರ್ಭದಲ್ಲಿ. ಈ ಕಾರು ಚಾಲಕನ ಹುಚ್ಚಾಟದಿಂದ ಈ ರೀತಿಯಾದಂಥ ಒಂದು ಘಟನೆ ನಡೆದಿರುವಂಥದ್ದು. ನಂತರ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಯುವಕನ ಅಡ್ಡಾದಿಡ್ಡಿ ಕಾರು ಚಾಲನೆಗೆ ಬಾಲಕ ಬಲಿಯಾಗಿದ್ದಾನೆ. ರಾಜ್ಯದಲ್ಲಿ ಮುಂದುವರೆದಿದೆ ಮಳೆಯ ಅಬ್ಬರ. ಇನ್ನೂ ಐದು ದಿನ ರಾಜ್ಯದಲ್ಲಿ ಉತ್ತಮ ಮಳೆ ಆಗುವಂತ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ವಾತಾವರಣ ಕೂಲ್ ಆಗಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಲವೆಡೆ ಮಳೆಯ ನಿರೀಕ್ಷೆ ಇದೆ. ಐದು ದಿನ ಹಲವೆಡೆ ಉತ್ತಮ ಮಳೆಯಾಗುವಂತ ಮುನ್ಸೂಚನೆ ಇದೆ. ಮಳೆ ಶುರುವಾಗಿದ್ದು ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ. ರಾಜ್ಯದಾದ್ಯಂತ ಹಲವು ಜಿಲ್ಲೆಗಳಲ್ಲಿ ಮಳೆಯ ಆರ್ಭಟ ಇರುವಂಥದ್ದು. ಇನ್ನು ಬೆಂಗಳೂರಿನಲ್ಲಿ ಭಾರಿ ಮಳೆಯ ಅವಾಂತರ ಕೂಡ ಕೆಲವೊಂದು ಕಡೆ ಆಗ್ತಾ ಇದೆ. ಒಂದೇ ವಾರದಲ್ಲಿ ಮುನ್ನೂರಕ್ಕೂ ಅಧಿಕ ಮರಗಳು ನೆಲಸಮ ಆಗಿದೆ. ಆರು ಮಂದಿಗೆ ಗಾಯ ಆಗಿದೆ. ಹಲವು ವಾಹನಗಳು ಜಖಮಾಗಿದ್ದಾವೆ. ಮಳೆ ಬೀಳುವಂತ ವೇಳೆ ಮರದ ಕೆಳಗೆ ನಿಲ್ಬೇಡಿ. ಮರ ರೆಂಬೆ ಕೊಂಬೆ ಬೀಳುವಂತ ಆತಂಕ ಕೂಡ ಇರುವಂಥದ್ದು. ಹಳೆಯ ಮರಗಳು ಸ್ಪೆಷಲಿ ಅದರ ಕೆಳಗಡೆ ಮಾತ್ರ ನಿಂತ್ಕೊಂಬೇಡಿ. ಬಿ ಬಿ ಎಂ ಪಿ ಅಧಿಕಾರಿಗಳಿಂದ ಮನವಿಯನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ನ್ಯೂಸ್ ಏಟೀನ್ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದೆ. ಹಳೆಯ ಮರಗಳು ಹಾಗೆ ಈ ಲೈಟ್ ಕಂಬದ ಪಕ್ಕ ಎಲ್ಲ ನಿಂತ್ಕೊಳ್ಬೇಡಿ. ಮೊದಲೇ ಗುಡುಗು ಸಿಡಿಲು ಜೋರಾಗೆ ಬಂದು ಈ ಬಾರಿ ಮಳೆ ಸುರಿತಾ ಇರುವಂಥದ್ದು, ಅದ್ರ ಜೊತೆಗೆ ಆಲಿಕಲ್ಲು ಮಳೆ ಬೇರೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹುಬ್ಬಳ್ಳಿಯಲ್ಲಿ ನಿನ್ನೆ ಸುರಿದಂಥ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಾಂಪೌಂಡ್ ಕುಸಿತ ಆಗಿದೆ. ಹುಬ್ಬಳ್ಳಿಯ ಕಿಮ್ಸ್ ಹಿಂಭಾಗ ಇರುವಂಥ ಕಾಂಪ್ಲೆಕ್ಸ್ ಇದು. ನಿನ್ನೆ ಅಪಾರ ಪ್ರಮಾಣದ ಮಳೆ ಆಗಿರುವಂಥ ಕಾರಣಕ್ಕೆ ಕಾಂಪೌಂಡ್ ಗೋಡೆ ಕುಸಿತ ಆಗಿದೆ. ಕಿಮ್ಸ್ನಿಂದ ಅಪಾರ ಪ್ರಮಾಣದ ನೀರು ಹರಿದು ಬಂದ ಕಾರಣ ಕಾಂಪ್ಲೆಕ್ಸ್ ಕಾಂಪೌಂಡ್ ಗೋಡೆ ಕುಸಿತ ಆಗಿದೆ. ಇನ್ನು ಮಳೆ ಬಂದಾಗ ಕಾಂಪ್ಲೆಕ್ಸ್ಗೆ ನೀರು ನುಗ್ಗುತ್ತೆ, ಅನಾಹುತ ತಪ್ಪಿಸಿ ಅಂತ ಪಾಲಿಕೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು ಸ್ಥಳೀಯರು. ಆದರೂ ಕೂಡ ಎಚ್ಚೆತ್ಕೊಂಡಿಲ್ಲ ಪಾಲಿಕೆ, ಕ್ರಮವನ್ನ ಕೈಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಅವಾಂತರ ಆಗಿದೆ. ನಮ್ಮ ಮಲೆನಾಡಿನ ಭಾಗದ ಪ್ರಮುಖ ಜಿಲ್ಲೆ ಚಿಕ್ಕಮಗಳೂರಿನಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಕಳೆದೊಂದು ಗಂಟೆಯಿಂದ ನಿರಂತರವಾಗಿ ಮಳೆ ಆಗ್ತಾ ಇರುವಂಥದ್ದು. ಚಿಕ್ಕಮಗಳೂರು ತಾಲೂಕಿನ ಶಿರವಾಸೆ, ಮುತ್ತೋಡಿ, ಮಲ್ಲಂದೂರು ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಗುಡುಗು ಸಿಡಿಲು ಬಿರುಗಾಳಿ ಸಹಿತ ಭಾರಿ ಮಳೆ ಆಗ್ತಾ ಇರುವಂಥದ್ದು. ಶಿರವಾಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತಾರು ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಕೂಲಿ ಕಾರ್ಮಿಕರು ಪರದಾಟವನ್ನು ಮಾಡಿದ್ದಾರೆ. ಕಳಸಾ ತಾಲೂಕಿನ ಹಲವು ಭಾಗಗಳಲ್ಲಿ ಸುರಿತಾ ಇರುವಂಥದ್ದು ಮಳೆ. ನಿರಂತರ ಮಳೆಯಿಂದಾಗಿ ರೈತರು, ಕಾಫಿ ಬೆಳೆಗಾರರಲ್ಲಿ ಸಂತಸ ಮನೆ ಮಾಡಿದೆ. ಇನ್ನು ಅನ್ನದಾತನ ಪಾಲಿಗೆ ಮುಳುವಾಯಿತು ವರ್ಷಧಾರೆ. ಚಾಮರಾಜನಗರ ಜಿಲ್ಲೆಯ ಹಲವೆಡೆ ಬೆಳೆ ನಾಶ ಆಗಿದೆ. ಬಿರುಗಾಳಿ ಸಹಿತ ಮಳೆಗೆ ಬಾಳೆ ಬೆಳೆ ನಾಶವಾಗಿರುವಂಥದ್ದು. ಕೈಗೆ ಬಂದ ಬೆಳೆ ನಾಶದಿಂದ ಕಣ್ಣೀರು ಹಾಕ್ತಾ ಇದ್ದಾರೆ ಇನ್ನು ರೈತರು. ಮಳೆ ಇಲ್ಲದೆ ಕಂಗಾಲಾಗಿದ್ದಂಥ ರೈತನಿಗೆ ನಿನ್ನೆ ಸುರಿದಂಥ ಧಾರಾಕಾರ ಮಳೆ ಇದೆಯಲ್ಲ, ಅದು ಬೆಳೆದಿದ್ದಂಥ ಬೆಳೆಯನ್ನ ಸರ್ವನಾಶ ಮಾಡಿಬಿಡ್ತು. ನಿಮ್ಗೆ ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಗಳನ್ನ, ಗಮನಿಸ್ಬೋದು. ಫುಲ್ ಜೋರಾಗಿ ಬೇರೆ ಗಾಳಿ ಬೇರೆ ಬೀಸ್ಬಿಟ್ಟಿದೆ. ಗಾಳಿ ಜೋರಾಗಿ ಬೀಸಿದಂಥ ಹಿನ್ನೆಲೆಯಲ್ಲಿ ಮೊದಲೇ ಸ್ಟ್ರೆಂತ್ ಇರಲ್ಲ ಬಾಳೆ. ಸೊ ಈ ಟೈಮ್ನಲ್ಲಿ ಫುಲ್ ನೆಲಸಮ ಆಗಿರುವಂಥದ್ದು ಬಾಳೆ. ಸಾಕಷ್ಟು ಖರ್ಚು ಮಾಡಿದ್ರು. ಆಲ್ಮೋಸ್ಟ್ ಆಗಸ್ಟ್ ಸಂದರ್ಭದಲ್ಲಿ ಬೆಳೆ ಬರುವ ರೀತಿಯಲ್ಲಿ ಹಾಕಿರ್ತಾರೆ ಬಾಳೆಯನ್ನ. ಈ ಸಂದರ್ಭದಲ್ಲಿ ನೆಲಸಮ ಆಗಿದೆ, ರೈತ ಕಣ್ಣೀರಾಗ್ತಿದ್ದಾನೆ. ನಾ ಚುರುಕುಗೊಂಡ ಪೂರ್ವ ಮುಂಗಾರು ಬೇಸಿಗೆಗೆ ಬಸವಳಿದಿದ್ದಂಥ ಪ್ರಾಣಿಗಳಿಗೆ ತಂಪು. ಕಬಿನಿ ಹಿನ್ನೀರಿನಲ್ಲಿ ವನ್ಯಜೀವಿಗಳ ಜಲಕ್ರೀಡೆ ಕೂಡ ಇದೆ. ನೀರಿನಲ್ಲಿ ಆಟ ಆಡ್ತಾ ಇರುವಂಥ ಆನೆಗಳ ಹಿಂಡು, ಆನೆ, ಹುಲಿ, ಜಿಂಕೆಗಳ ಸ್ವಚ್ಛಂದ ವಿಹಾರ ನಾಗರಹೊಳೆ ಅಭಯಾರಣ್ಯದ ವನ್ಯಜೀವಿಗಳ ಸಂಭ್ರಮದ ರೂಪದ ದೃಶ್ಯಾವಳಿಗಳು ಸಿಕ್ಕಿದಾವೆ. ನ್ಯೂಸ್ ಏಟೀನ್ ಕ್ಯಾಮ್ರಾದಲ್ಲಿ ಸೆರೆ ಆಗಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ವಿ. ಇಲ್ಲಿ ಪ್ರಾಣಿಗಳು ಕೂಡ ಬಸವಳಿದಿದ್ವು. ದೊಡ್ಡ ತಾಪಮಾನ ಬೇರೆ ಏರಿಕೆಯಿಂದಾಗಿ ನಿರಂತರವಾಗಿ ರಾಜ್ಯದಾದ್ಯಂತ ಕಾಡು ಪ್ರಾಣಿಗಳು ಕೂಡ ಈ ಒಂದು ಬಿಸಿಲಿಗೆ ಬಿಸಿಲಿನ ತಾಪವನ್ನು ತಡ್ಕೊಳಕ್ ಆಗ್ತಾ ಇರಲಿಲ್ಲ. ಈಗ ಮಳೆ ಬಂದಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ತಂಪಿದೆ.